ದಿನನಿತ್ಯ ದಿವಸ ಧರ್ಮರಾಜ ದ್ರೌಪದಿ ಕಾಯಿ ಯಾಕೆ ಹುಡ್ತಿದ್ದ ಅಂತ ಕೇಳ್ತಾ.
ಹೌದು.
ಏ ಧರ್ಮರಾಜ ತರ್ಕಜ್ಞಾನಿ ಅವ ಮಳ್ಳ.
ಹೌದು.
ಆಕಿ ದ್ರೌಪದಿಗೆ 5 ಮಂದಿ ಗಂಡ ಆರು ಯಾರು ಶ್ರಾಪ್ ಕೊಟ್ಟಿದ್ರು?
ಅವ್ರ ಕೊಟ್ಟಾರಲ್ಲ, ಹೆಣ್ಣಿನಿಂದ ಹೆಣ್ಣಿಗೆ ಶ್ರಾಪ.
ಹಂಗ ಹೆಂಗ ಆಕತ್ತಮ್ಮ?
ಹಂಗ ಬಳ್ಳ ಮುಂದಕ್ಕ.
ಹೆಣ್ಣಿನಿಂದ ಹೆಣ್ಣು ಶ್ರಾಪ ಆಗೈತಿ.
ಮುಂದ
ಕೊಟ್ಟವ್ರು ಏನೋ ಮುಂದೆ ಪಗಡಿ ಆಡಿದ್ರ ಅವ್ರು. ಯಾವಾಗ ನೀ ನನಗ ಐದು ಅಂದ್ರ ಇವ್ರ ಅವಾಗ ಕಾಮಧೇನಿ ಆಕಳಿಗೆ 5 ಹೋರಿಗಳು ಬೆನ್ನ ಹತ್ತಿತ್ತು.
5 ಹೋರಿ ಗಂಟು ಬಿದ್ದಿತ್ತು. ಆಹಾ.
ಅದು ಕುತ್ಕೊಂಡು ಪಾರ ಕುತ್ಕೊಂಡು ಹತ್ತಿದ್ದ.
ನಗ್ತಿದ್ಲ.
ಅಯ್ಯ, ಹೆಣ್ಮಗಳಿಗೆ 5 ಮಂದಿ ಬೆನ್ನ ಹತ್ತಾರ ನೋಡ್ದ ಅಂತ ಹೇಳಿ.
ಹೌದು.
ಹಾ ಹಾ.
ಅಂದ್ರ ಕಾಮಧೇನು ಆಕಳಿಗೆ 5 ಓರಿ ಬೆಣ್ಣ ಹತ್ತಾಳ ಅಂತ ಅಂದ್ರೆ ಹೇಳ್ಸ್ಬಿಟ್ಲಾಕಿ ಪಾರ್ವತಿ.
ಹೌದೌದು.
ಹೌದು.
ಆ 5 ಓರಿ ಬೆಣ್ಣ ಹತ್ತಾರ ನೋಡ್ದ ಒಂದ್ ಆಕಳಿಗೆ ಅಂತ ಹೇಳ್ಸ್ಬಿಟ್ಲ.
ಹೌದೌದು. ಅವಾಗ ಹಾ ಹಾ.
ಕಾಮಧೇನು ಆಕಳ ಏನ್ ಮಾಡ್ತಿ?
ಏನ್ ಮಾಡ್ತಿ?
ಹೊಳ್ಳಿ ಶ್ರಾಪ್ ಕೊಟ್ಟೈತಿ ಪಾರ್ವತಿಗೆ.
ಏನಂತ? ಹಾ ಹಾ.
ಕಲಿಯುಗದಾಗ ಬಂದು ನಿನಗೆ
ಹಾ ಹಾ.
ದ್ವಾಪರದಾಗ 5 ಮಂದಿ ಗಂಡರಾಗಂದ ದ್ವಾಪರದಾಗ.
ದ್ವಾಪರದಾಗ ದ್ವಾಪರದಾಗ ಬಂದು ನಿನಗೆ 5 ಮಂದಿ ಗಂಡರಲ್ಲಿ ಶ್ರಾಪ್
ಹಾ, ಕಲಿಯುಗದಾಗ ಅಲ್ಲ. ಹಾ,
ಹಾ ಹಾ.
ಕೊಟ್ಟೈತೆ ಕಾಮಧೇನು ಆಕಳ.
ಶ್ರಾಪ್ ಕೊಟ್ಟತೆ. ಆಗ ಪರಮಾತ್ಮನ್ ಕೇಳ್ದ ಪಾರ್ವತಿ,
ಹೌದು
ಏನಂತ?
ಇದು ಆಕಳ ಬಂದ ನಾನು ಹೆಂಗ ಶ್ರಾಪ್ ಕೊಡ್ತಿ ಭಗವಂತ?
ಹಾ.
ಹೌದು, ನಾ ಹೆಂಗ್ ಮಾಡ್ಲಿ?
ಹೆಂಗ ಮಾಡ ಪರಮಾತ್ಮ ಹೇಳವ, ಆಕಿ ಶ್ರಾಪದಂತೆ ನೀ ಆಗಬೇಕಂದ.
ಹಾ, ಆಗಬೇಕಾ?
5 ಮಂದಿ ಗಂಡುಗಳು
ಹೌದು
ಶ್ರಾಪ ಸುಳ್ಳು ಆಗಂಗಿಲ್ಲ.
ಆಗಂಗಿಲ್ಲ.
ಹೌದು
ಹೌದೌದು.
ಖರೆ ನೀ ದಿವಸ ನನಗೆ ದರ್ಶನ ಆಗ್ಬೇಕ.
ಹೌದು, ಪರಮಾತ್ಮನ.
ಹಾ ಹಾ.
ಪರಮಾತ್ಮ ಕೇಳ್ತಾಳ,
ಹೌದು,
ಹಾ ಹಾ.
ದಿವಸ ಬಂದ್ ಹೆಂಗ್ ದರ್ಶನ ಆಗಿದ್ದಾವ?
ಹೆಂಗ ಹಾಕಿದ್ದ?
ಆಕಿ ಶರೀರದಾಗ ಅರ್ಧ ನಾವೇ ಶರೀರ ಇರ್ತಿದ್ದೆ.
ಹಾ ಹಾ.
ಆ ತರ್ಕಜ್ಞಾನಿ ಧರ್ಮ ಅದನ್ನ ನೋಡಿ ಕಾಲು ಬಿದ್ದಿದ್ದಾವ. ನಿನಗೆ ಹೇಳ್ತೀನಿ ಹೆಂಗ ಕಾಲು ಬೀಳತ್ತೆ ಮಳವ್ರ ಮಳ.
ಆಗ ಕ್ವಶನ್ ಆಗಿತ್ತದ.
ಹಾ
ಪಗಡಿ ಆಡಿ ಸೋತಾನ ಅಂದ್ಲಲ್ಲ, ಅವಾಗಿತ್ತು ಕ್ವಶನ್ ಕೇಳ್ಬೇಕಾಗಿತ್ತದ.
ಹೌದು.
ಕೇಳಿಲ್ಲ ಅಂದ್ರೆ ಬಿಡ್ತಾ ಯಾರಿಗೆ?
ಮನಸ್ಸಿ ಮನ ಕೇಳುವ ಇವು.
ಹಾ, ಹೆಂಗ್ ಬರ್ತಾನ ಕೇಳ ಅವಾಗ ಅಕ್ಕಿನ ಕಾಲ್ ಬಿದ್ದಾನ.
ಆ ಹೇ ಸಾಂಬ ಹೇಳತಾನ ಶಕ್ತಿ ಪಾರ್ವತಿಗ, ಹಾಚಿಟ್ಟಿಟ್ಟ ಕೇಳ ಭಯಮಾಲ. ಹೌದು, ಚಿಟ್ಟಿಟ್ಟ ಕೇಳ ಭಯಮಾಲ. ಏ ಏಳು ಪಾತಾಳವಿಲ್ಲ, ಎಂಟು ಸ್ವರಗಿಲ್ಲ, ನಿಮ್ಮ ಹೂವ ಸಹಿತ ಆಗ ಇದ್ದಿದ್ದಿಲ್ಲ.
ಹಾಗೆ
ಹೌದು, ನಿಮ್ಮ ಹೂವ ಸಹಿತ ಆಗ ಇದ್ದಿದ್ದಿಲ್ಲ.
ಹಾಗೆ
ಹೇ ಅಷ್ಟ ಗಜಗಳಿಲ್ಲ, ಅಷ್ಟ ವರ್ಷಗಳಿಲ್ಲ, ಆ ಸಪ್ತ ಸಮುದ್ರಾಗ ಇದ್ದಿದ್ದಿಲ್ಲ. ಹೌದು, ಸಪ್ತ ಸಮುದ್ರಾಗ ಇದ್ದಿದ್ದಿಲ್ಲ.
ಏ ಅಷ್ಟ ದಿಕ್ಕ ಇಲ್ಲ, ಸೂರ್ಯ ಚಂದ್ರರ ಇಲ್ಲ, ಭೂಮಿ ಆಕಾಶ ಇದ್ದಿದ್ದಿಲ್ಲ ಮೊಗಲ. ಹೌದು, ಭೂಮಿ ಆಕಾಶ ಇದ್ದಿದ್ದಿಲ್ಲ ಮೊಗಲ. ನಿರಾಕಾರ ಅನ್ನುವುದೆತ್ತು ನೇಮ, ಅನ್ನುವುದೆತ್ತು ನೇಮ. ನೋಡ ನೇಮ, ನೋಡ ನೇಮ. ನೀರಿನೊಳಗ ಅದಾನ ಪರಬ್ರಹ್ಮ. ಅವನಲ್ಲಿಂದ ಆತು ಸಂಗ್ರಾಮ, ಆತು ಸಂಗ್ರಾಮ. ಬಾ ಕಾಕ, ಸರಿ ಕಾಕ ಬಂದ.
ಕಾಕ ಒಂದು ರಾಕಿ ಬಂದಿಲ್ಲ ವಿಚಾರ ಆಡುದು ನೀವು ಮತ್ತಾರ ನಾವು ಮತ್ತಾರ
ಹಾ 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 ಹೇಳ.
ಹೇಳ ಕಾಕ, ಹೇಳಪ್ಪ.
ಏನ್ ನಾವ್ ಹೇಳಂಗಿಲ್ಲ, ನಾವು ನಿಮ್ಗೆ ಬಲ್ಮೆ ಮುಟ್ ನಾವೇನು ಹೇಳೋರಿಲ್ಲ
ಭಗವಂತ ಹೇಳ.
ಗುಪ್ತ ಕಾಣಿಕೆ ಕೊಟ್ಟದ್ದು ತನಗೆ, ಬಚ್ಚಿದ್ದು ಪರರಿಗೆ.
ಕೇಳ.
ಕಾಕ ಕುಪ್ತ ಖಾಲಿ ಕೊಟ್ಟಿದ್ದಾರೆ, ಅವ್ರಿಗೆ ಹತ್ತು ಮರ ಮೇಲೆ ಮೆಸ್ಬೇಕು ನೋಡಿ. ಹೋರಿ
ನಮ್ಮ ಹೆಸರು ಅಂದ.
ಅಲ್ಲಿಗೆ ಶರ್ಮ ಕಾಕಾರು ಏನೋ ನಮ್ಮ ಕಲೆಗೆ ಮೆಚ್ಚಿ 51 ರೂಪಾಯಿ ಕಲಾಕಂಡಿ ಕೊಡ್ತಾರೆ, ಅವ್ರಿಗೆ ನಾ ತುಂಬ ಮೇಲೆ ಮೆಸ್ತಕ್ಕದ್ದು. ಅವನಲ್ಲಿಂದ ಆತು ಸಂಗ್ರಾಮ, ಆತು ಸಂಗ್ರಾಮ, ಸಂಗ್ರಾಮ, ಸಂಗ್ರಾಮ. ಅವನ ಸಕ ಯಾರ ಇಲ್ಲ ಹೋಮ. ಹೇ ಓಂಕಾರ ಜೈಕಾರ ನಿರಾಕಾರ ನಿರಂಜನ, ಹಾ ಅವನ ಹೊರತ ಮತ್ಯಾರಿಲ್ಲ. ಆ ಹುಡುಗಿ ಅವನ ಹೊರತ ಮತ್ಯಾರಿಲ್ಲ. ಆ ಶಬ್ದೋಕರ ಜ್ಞಾನ ಬಾರದ ಹುಡುಗಿ ನೀನು ಶಕ್ತಿ ಸಂಬನ ಸರಿಯಲ್ಲ.
ಮತ್ತೇನ್ ಕೇಳ್ತಾಳು?
ಮತ್ತೆ ಕೇಳ್ತಾರ
ತಾಳದ ಹುಡುಗನು ಸೌರ್ಯತಿಕಿ ಗಂದಿದ್ದ ಯಾವಾಗ ಅಂದಿದ್ಯಪ್ಪ ನೀ ಅಂದಿದ್ದೇನ ಅದನ್ನ?
ಯಾರ
ಅವ್ರ ಕನ್ಸು
ಹಾ,
ಅವು ಬಡಬಡ ಕೆತ್ತೈತಿ ಅದ.
ಹಾ ಹೌದು.
ಬಡಬಡಿಕೆ ಸೋರ್ತಂತ ಕೇಳ್ತೇವೆ. ನಾವ್ ಅಂದಿಲ್ಲ ಅದನ್ನ. ನಾ ಕೇಳಿದ ವಿಷಯ ಬೇರೆ ಐತಿ, ನಾನು ಬಿಟ್ಟು ಬಂದಿ, ನಿನಗೆ ತಿಳಿಲಾರ ಸೋರಿತಿ ತೆಗ್ದಿ.
ಕೆಂಪು ವರ್ಣದ ರಕ್ತವ ಯಾಕೋ, ಬಿಳಿ ವರ್ಣದ ಹಾಲವ ಯಾಕೋ?
ಹಾ ಹಾ
ಹಾ
ಅನಿತ ಒಂದ ಹೆಚ್ಚಿಂದ ಯಾಕೋ, ಮೈ ಕುದುರೆ ಕೆಳಗಡೆ ಶಾಪ್ ಯಾಕೋ ಅಂತ ಕೇಳಿದ್ವಿ ನಾವು.
ಹೆಣ ನೀನು ಯಾಕೋ ಹೇಸಿ ಹೆಣ್ಣಿಗೆ ಹೊಲಿಯ ಯಾಕೋ ಹೇಳಿ ಹಾಡಿ ತೋರ್ಸ ನಿನ್ನ ಬೆಳಕು ಅಂತೇಳಿ ಕವಿ ಕಲ್ಯಾಣ.
ಬಲಿಯಾದದಷ್ಟೇ ಕೇಳಿ ಸುರು. ಹೌದು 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 ಅಂದೇವು ಅಂದೇವು ಕವಿ ಕಲ್ಯಾಣ.
ಅದೊಂದು ಹಾಕಲ ಹೇಳಿದ್ರೆ.
ಆಮೇಲೆ ಹೇಳ್ಯಾರ.
ಹಾ, ಹಂಗ.
ಹಂಗ ಹೇಳಿದ್ರು. 14 ಮನಿ ಅದಾವ ಒಂದ್ ದಾರಿಗೆ, ಒಂದ್ ಮನಿಗೆ 7 ಮನಿ, 7 ಅಲ್ಲಿ 14 ಅದಾವ.
ಹಾ, ಹೌದು
ಯಾಕೆ ಹೋದ್ರೆ ಯಾವ ಮನೆ ಆಗತ್ತೆ ಬರ್ತೈತಿ, ಹಿಂಡ್ರಿ ಯಾವ ಮನ್ಯಾಗ ಹಾಲು ಬರ್ತೈತಿ ಅಂತ ಕೇಳ್ತೀವಿ ನಾವು.
ಹೌದು.
ಹೌದಿಲ್ಲ?
ದಾರಿ ಯಾವ ದಾರಿ ಹೆಸರು ಬೇಕಲ್ಲ.
ದಾರಿ ಹೆಸರು ಬೇಕಲ್ಲಿ ಬೇಕಾದ್ರೂ ಹೇಳಿಲ್ಲ.
ಹಾ, ಬೇಕಲ್ಲ. ಹಾ ಹಾ
ಬಿಟ್ಟು ಹಾಲು ನನ್ನ ಕುಡೋರು ಅಪ್ಪನವ್ರು ಕುಡ್ದಿಲ್ಲ ತಾಳಕ್ಕೆ ಹಾಲು ಸಾಬರಿ ಇರ್ಲಿ.
ಹಾ, ಹಾಲು ಸಾಬ್ರಿ ಇಲ್ಲೆಲ್ಲ ಅಂದೇವ್ರಿ ಕೈ ಮಾಡ್ಯಾನ.
ಏನಂತ ಮಾಡ್ಯಾನು?
ಏನಂತ?
ನೀನು ಸಣ್ಣಾಕಿ ಇದ್ದಾಗ ನಿನ್ನ ಮನೆಯಾಗ ಯಾಕ ಇಲ್ಲ ಹಾಲ, ನಮ್ಮ ತಂದೆ ಮುಡಿದಾಗ ಹಾಲ ಬಂದವ ಆಮ್ಯಾಲ.
ಹಾ, ಹೌದು ಹೌದು. ಈಕೆ 12 ವರ್ಷ ಸಿಕ್ಕಿರೋ ಮಟ್ಟಕ್ಕೆ ಮನ್ಯಾಗ ಹಾಲಿಲ್ಲ.
ನಾನ ನಮ್ಮ ಅಪ್ಪನ ಹಾಲ ಕುಡ್ದಿವು, ಖರೆ ನಿಮ್ಮ ಅವನ ಹಾಲು ಕುಡ್ದಿಲ್ಲ.
ಹೌದು, ನಮ್ಮ ಅಪ್ಪನ ಏನಿಲ್ಲ ಮನೆ ಅಂದ್ರೆ ಏನು ಗಡಿಗಿದ್ದಂಗ ಹಾಲು ಹಿಡ್ಕೊಂಬಂದ್ ಗಡಿಗೆ ಕಾಯಾಕ ಒಲೆ ಮ್ಯಾಗ ಇರ್ತಾರಲ್ಲ, ನಮಗೊಂದ್ ಗಡಿಗಿದ್ದಂಗ.
ಕೊಡ್ತದ ಕಡೆಗೆ. ಹೌದು ಹೌದು ಹೌದು.
ನಮ್ಮ ಅಪ್ಪನ ಹಾಲು ನಿಮ್ಮ ಕುಡ್ದಾಬೇಕಾದ್ರೆ ಕೈ ಎತ್ತಿ ಹೇಳ್ತಾನ, ಅದನ್ನ ಸುಳ್ಳು ಮಾಡಿ ತೋರ್ಸ್ಕೊಡಿ ನಿಮ್ಮ ಮಕ್ಕಳಪ್ಪ ಅವ್ರು.
ಹಾ, ಅದ್ರಂತೆ ಎಲ್ಲ ಆಯ್ತು ನಿಂದ, ಅದ್ರಂತೆ ಎಲ್ಲ ಆಯ್ತು ಆಕಿದು.
ಹೌದೌದು, ಎಲ್ಲ ಆಯ್ತಿದೆ.
ಈಗಿನ ಪುರಾಣ ಕಿತ್ತಾವ ಕಡಿಯೋನು ಏನ್ ಕೇಳ್ತಾಳ?
ಏನ್ ಕೇಳ್ತಾನು? ಮೂರನೇ ಮನೆ ಯಾರು ಕುಡಿದ್ರ, ಯಾರಿಗೆ ಕುಡ್ಸಿ, ಆ ಮನ್ಯಾಗ ಅಮೃತ ಇತ್ತು, ಇಸ ಇತ್ತು, ಹಾಲಿತ್ತು, ಕುಡ್ದವ್ರು ಯಾರು, ಕುಡ್ಸಿದವ್ರ ಹೆಸರೇನ ಅಂತ ನಾ ಕೇಳಿ ಬಂದಿದ್ನಿ.
ಆಹಾ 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 ಆಹಾ, ಈ ಹೊರಮ ನಮ್ಮನ್ನ ಕೇಳ್ತತಿ.
ನಮ್ಮನ್ ಕೇಳ್ತ ಏ ಬಗಲ್ ಎತ್ಬಿಡು ಸಭಾಕ, ನೀವು ಸಭಾಕ್ ಬಗಲ್ ಎತ್ಬಿಡ.
ನೀಗುದಲ್ಲ ನನ್ನ ಮಗಳ ಹೇಳಿ ಹೇಳ.
ಹೌದು.
ನಾಳೆ ಪಾಜ ತಕತಿಲ್ಲಿ, ಪಾಜ ದೂತ್ ಕೇಳ್ತೈತೆ, ಹೌದಿಲ್ಲ?
ಆಹಾ, ಹೌದು. ಆಹಾ
ಆ ದೂತಿಗೆ ಪರಮಾತ್ಮ ವಾದ ಬಿದ್ದಾಗ ಇಲ್ಲ ಕ್ವಶನ್ ಬರ್ತೈತಿ.
ಹಾ, ಬರ್ತೈತಿ.
ಬೇಕಾದ್ರೆ ಇಬ್ಬರು ಹಾಕಿ ಬಿಡು ನಾಳೆಗೆ.
ಹೌದು,
ನಾನು ಚಿಕ್ಕೊಡ್ದು ಬಿಡ್ತೀನಿ, ನೀನು ಹಾಕಿ ಕೊಟ್ಟಿದ್ ಬಿಡ, ಕುಂತ ಕೇಳೋನು, ಅಲ್ಲಿ ಕ್ವಶನ್ ಬರ್ತೈತಿ.
ಬರ. ಆಹಾ, ಅವ್ರು ಎಲ್ಲಿ ಕೊಟ್ಟಾರ ಇಲ್ಲಿ ಮಟ ಬರ್ಲಿ.
ಬೇಕಾ ಸುಳ್ಳು ನಿನ್ನ ಮೈ ಮೈ ತೊಳೆದು ಬಿಟ್ಟಿನ ಮಗಳ. ಆ ಮನೆ ಯಾರು ಕುಡಿದ್ರ?
ಹಾ, ಅಡಿ ಹೋಲಿ. ಯಾರು ಕುಡಿದ್ರ?
ಏನ್ ರಾಕ್ಷಸ ಕಚ್ಚಿದೆ ಅಂದಿ, ರಾಕ್ಷಸ ಮನೆ ಕುಡಿತಿ ಅಂತ ಕುಡ್ಸಿದೆ ಅಂದಿ, ಒಪ್ಕೊಂಡು ರಾಕ್ಷಸ ಹೆಸರು ರಾಕ್ಷಸ ಮನೆ ಕುಡ್ದಾಕ ಹೋಗೈತಿ.
ಆಹಾ ಆಹಾ, ಹೌದು ಹೌದು.
ಆ ಮನೆ ಯಾವ ಮನೆ ಸೆಂಟರ್ ಐತಿ ಇಲ್ಲಿ, ಇಲ್ಲೊಂದು ಎಲ್ಲ ಹೊತ್ತ ತೋಡ್ ಬಿರ್ಸಲ್ ನಿನ್ಗೆ ಐತಿಲ್ಲ ಯಾವಲ್ಲ.
ಆಹಾ, ಹೌದು. ಅದು ಆಕಿ ಈಗೀಗ ಇದು ಹೌದೈತಿ.
ಕೈಯಾರ್ಸಿ ನೋಡ್ತೇನ ಸಣ್ಣ ಹುಡುಗಿನ, ಈ ಸಣ್ಣ ಹುಡುಗಿನ ಕೈಯಾರ್ಸಿ ನೋಡ್ತೇನ, ಈಕಿಗೂ ಇರ್ಬೇಕ, ಹೌದಿಲ್ಲ?
ಯಜ್ಞ ಮಾಡ್ತಿ. ಆಹಾ ಆಹಾ,
ಆ ಮನೆ ಕಚ್ಚ ಕಚ್ಚೈತಿ.
ಹೌದು.
ಪರಮಾತ್ಮನಿಗೆ ಆ ಮನೆ ಕುಡಿಸ್ಕೊಂಡು ಮಾತಾಳೆ. ಪರಮಾತ್ಮ ಶ್ರೀಕೃಷ್ಣ ಪರಮಾತ್ಮ ನಾವು ಕಳಿಸ್ಕೊಟ್ಟಿದ್ದ
ಆಹಾ, ಯಜ್ಞ ಅವತಾರದಾಗಿದೆ.
ಎಂಟನೇ ಅವತಾರದಾಗ.
ಆಹಾ,
ಇದು ಹಿಂದಿಲ್ಲ ನಂಗೆ ವೈರಿ ಆಕತಿ,
ಕಾಲು ಕೋಟಿ ಸಾಕು ಮಗಳ, ಕಾಲು ಕೋಟಿ.
ಹಿಂದಿಲ್ಲ ನಂಗೆ ವೈರಿ ಆಕತಿ, ಇದನ್ನ ಜೀವಂತ ಬಿಡುದು ಬೇಡ, ನೀ ರಾಕ್ಷಸ ಸಂಸಾರಕ್ಕೆ ಹೋಗಿ ಅವ್ನ ಹೆಸರು ಮೇಲೆ ಕುಡಿಸಿ ಕೊಂದು ಮಾತು ಕಳಿಸ್ಕೊಟ್ಟಿದ್ದ, ಹೌದಿಲ್ಲ?
ಹಾ, ಹೌದು ಹೌದು ಹೌದು. ಹಾ
ರಾಕ್ಷಸ ಬಾಳಾಗ ಫೋನ್ ಕ್ಯಾಸೆ ಬಾ ನನ್ನ ಮಗನ ಕರ್ಕೊಂಡ್ ಮನೆ ಕುಡ್ಸಾಕತ್ತಿ.
ಹಾ ಹಾ, ಹೌದು
ಅದು ಸಾಯರ್ ಮನೆ ಹಾಕಿದ್ರು ಕೃಷ್ಣ ಕುಡವ ಸೆಂಟ್ರದಾಗ ಮನೆ ಹಾಕ್ಲ ನಡ್ಕಿಂದ ಇದು ಏನೈತಿ ನೋಡ್ಬೇಕಂತ ಧ್ಯಾನ ದೃಷ್ಟಿ ಬಾಯ ಬಲಿ ಹಿಡ್ಕೊಂಡವ.
ಹೌದು. ಆಹಾ, ಹೌದು ಹೌದು.
ಅದ್ರಾಗ ಇಷ್ಟ ಇತ್ತು.
ಆಹಾ
ಅಲ್ಲ ಇದನ್ನ ಮೋಸ ಮಾಡಕ್ ನಮ್ಮ ಅವಕಾಶನ ನಾನು ಕೊಲಾಕ ಐಕಿನ್ ಬಿಡಬಾರ್ದು, ಅಲ್ಲಿ ಹೊಡಬಳತ್ತೆ ಮಾಡ್ದ.
ಆಹಾ ಆಹಾ
ಕಾಲ್ ಕೊಡಿಸಾರ ತುಂಬಿತ್ತು. ಆ ಇಸ ಕುಡ್ದ ರಕ್ತ ಸೀಟಿದ ಸೀಟಿದ ರಾಕ್ಷಸನ ಅಲ್ಲೇ ಮಾಡಿ ಕೊಟ್ಟಾರ, ಕೊಂದಾರ ಅದನ್ನ ಅಲ್ಲೇ ಹೊರಗೆ ಬಿಟ್ಟಿಲ್ಲ.
ಆಹಾ ಆಹಾ, ಹೌದು. ಬಿಟ್ಟಿಲ್ಲ.
ಕೃಷ್ಣ ಪರಮಾತ್ಮ ಮಲಿ ಕುಡ್ದಾನ ಎಂಟನೇ ಅವತಾರದಾಗ.
ಯಜ್ಞ ಅವತಾರದಾಗಿದೆ. ಆಹಾ, ಹೌದು.
ನೋಡ್ಕೊ ಎಲ್ಲಾರ ಹೋಗಿ ನಿಮ್ಮ ದುಬ್ಬ ಕೆತ್ಬಿಟ್ಟು ಮಗಳ.
ಹೇ ನೀರಿನ ಮ್ಯಾಲೆ ನನ್ನ ಪರ ಬ್ರಹ್ಮಾಂಡ, ಆ ನೀರಿನ ಮ್ಯಾಲೆ ಆಡತಿತ್ತು ಸರ. ಅವರಿಗೆ ನೀರಿನ ಮ್ಯಾಲೆ ಆಡತಿತ್ತು ಸರ. ಏ ಉಸರ ಪಾಶದಿಂದ ವ್ಯಾಪ ಹೆಚ್ಚಾಗಿ ದಾಮ ಬಿದ್ದಿತ್ತು ನೀರ ಮ್ಯಾಲ. ಹೌದು, ದಾಮ ಬಿದ್ದಿತ್ತು ನೀರ ಮ್ಯಾಲ. ಹೇ ಓಂಕಾರದೊಳಗ ಓಂ ಎಂಬುದನಿಯಾತ, ಆ ನಕಾದೊಳಗ ನಾನಂಬೋತಲ್ಲ. ಹೌದು, ನಕಾದೊಳಗ ನಾನಂಬೋತಲ್ಲ. ಏ ಮಕಾರದೊಳಗ ಎಂಬುದನಿಯಾಗಿ ಮುಂದ ಸೃಷ್ಟಿಯಾಗುವ ಕಾಲ. ಹೌದು, ಮುಂದ ಸೃಷ್ಟಿಯಾಗುವ ಕಾಲ. ಹೇ ಶ್ರೀಕಾರದೊಳಗ ಶಿವರೂಪಾಗಿ ಈ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಅವರು ಸೃಷ್ಟಿ ಆಳತಿದ್ದ ಜಗವೆಲ್ಲ. ಏ ಆಕಾರದೊಳಗ ಆತನ ರೂಪ ಭೂಮಿ ಆಕಾಶ ಮ್ಯಾಲೆ ಆತ ಮೊಗಲ. ಹೌದು, ಭೂಮಿ ಆಕಾಶ ಮ್ಯಾಲೆ ಆತ ಮೊಗಲ. ಓಂಕಾರದೊಳಗ ಹೋಮ ಸೋಮದಾನಿ, ಹೋಮ ಸೋಮ ಧ್ವನಿ ಒಳಗ ಆಗ್ಯಾವ ಇವ ಕೋಣೆ. ಓಂ ನಾಮ ಸಿದ್ದಣ್ಣವಾಹಿನಿ ಸಿದ್ದಣ್ಣವಾಹಿನಿ ವಾಹಿನಿ.
ಓಂ ನಮ ಲೆಕ್ಕದ ಮಾನೆ. ಏ ಶಿವನಲಿಂದ ಶಕ್ತಿ, ಶಿವನಲಿಂದ ಭಕ್ತಿ, ಆ ಶಿವನಲಿಂದ ಮುಕ್ತಿ ಜಗವೆಲ್ಲ. ಹೌದು, ಶಿವನಲಿಂದ ಮುಕ್ತಿ ಜಗವೆಲ್ಲ. ಆ ಹೆಚ್ಚು ಕಡಿಮೆ ಅನ್ನಬಾರದು ಹುಡುಗಿ, ನೀನು ಶಕ್ತಿ ಸಾಂಬನ ಸರಿ ಅಲ್ಲ.
ಮತ್ತೇನಂತ ತಮ್ಮ?
ಮತ್ತೇನಂತಾರ?
ನಾವು ತಪ್ಪು ಕಸಕ್ ಹೋಯ್ತು ಅತ್ತಾಗ ಅಲ್ಲೊಂದು ದ್ಯಾಸ್ ಬ್ಯಾರೆ ಇತ್ತು.
ಹೌದು.
ಏನಪ್ಪ ಅಂದ್ರ ಕಟೌಟ್ ಕಟ್ಟಾಕ ಹತ್ತಿದ್ರಲ್ಲಿ ಸರಿ ಮುತ್ಯ ಏಳು ಮುತ್ಯ, ಸರಿ ಮುತ್ಯ ಏಳು ಮುತ್ಯ ನೋಡೋದ ಈ ಶಬ್ದ ನಮ್ಗೆ ಬರ್ಲಿಲ್ಲ ಅಲ್ಲಿ.
ಹಾ. ಹೌದೌದು.
ಹೌದಿಲ್ಲ? ಗತ್ತಲ್ದಾಗ ನನಗ್ ಸೋರಿದಲ್ಲಿ ನೀವು ಹೊರಗೆ ಬಂದಿ, ನನಗ್ ಸೋರಿಕ್ಕೆ ತಾಳ ನೀವು ಹೊರಗೆ ಬರ್ತಿದ್ದಿಲ್ಲ ಹಾಡಾಕ.
ಹಾ. ಹಾ ಹಾ. ಮೊದಲು ನಿಮ್ಮ ಅಪ್ಪು ಸೋರಿದ್ದು ಕುಸಾಲಿ ಅಂತ ಹಾಕಿ.
ಹೌದೌದು, ಕುಡ್ಸಾಲ ಸೋರೈತಿ ಅಂತ ಅಂದ್ರಾಗ ಸೋರಿ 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 ಹೊಟ್ಟಿತ್ತಂತ.
ಹಾ ಹಾ. ಹಾ.
ಆ ಹೊಟ್ಟಿನ ಸುಡ್ಗಾಡ್ ಕತ್ತಾಗ ನಿನಗೇನ್ ಪ್ರಾಬ್ಲಮ್ ಆಗಿತ್ತು?
ನಿನಗೇನ್ ಮಾಡ್ಬೋದು? ಹಾ ಹಾ.
ನೀ ಯಾಕ ಅವ್ನು ಹುಡ್ಕ್ಯಾಡಕ್ ಹೋದಿ?
ಹೌದೌದು.
ಹೌದಿಲ್ಲ?
ಹಾ.
ಅವನ ಬಗಲ ಕೌದಿ ಕೊಟ್ಟು ಅವನ ಅರ್ಧ ಪಾಲಿ ತಗೊಂಡೆ.
ಹೌದು.
ಹೌದಿಲ್ಲ? ಏನ್ ಕೆಲಸ ತಗೊಂಡಿ, ಏನ್ ಕಾರಣ ತಗೊಂಡಿ?
ಹೌದೌದೌದು.
ತಗೋಬಾರ್ದತ್ ಬಿಡ್ಬೇಕಾಗಿತ್ತ, ಬಿಟ್ಟಿಯ ತಗೊಂಡ್ಯಾ?
ಹಾ ಹಾ. ಹೌದು.
ತಗೊಂಡು ನಿನಗೂ ಸೋರೈತಿ, ಗಿಡಕ್ಕೂ ಸೋರೈತಿ, ನೀರಿಗೆ ಸೋರೈತಿ, ಭೂಮಿಗೆ ಸೋರೈತಿ, ಮ್ಯಾಗ ಬಂದು ನಿನಗ್ ಸೋರೈತಿ.
ಸೋರೈತಿ. ಹಾ. ಹೌದು. ಹೌದು. ಹೌದೌದು.
ನಾಲ್ಕು ಪಾಲ ಅದು, ಒಂದ್ ಪಾಲ ತಾಳ ಹುಡುಗ ಸೋರೈತಿ ಬಿಡು, ಸೋರ್ ನನಗೂ ಸೋರೈತಿ.
ಹಾ. ಹಾ ಹಾ.
ಇರ್ಲಿ ಆ ಮಾತ.
ಹೌದು.
ನಾಲ್ಕು ಪಾಲ ಅದು ಗಿಡಕ್ಕ ಭೂಮಿಗೆ ನೀರಿಗೆ ಸೋರಿತ್ತು, ಒಟ್ಟ ಹೊರಗೆ ಬಂದಿಲ್ಲ, ಯಾರು ಅದನ್ನ ಕೊಂಡಾಡಿಲ್ಲ.
ಹಾ ಹಾ. ಬಂದಿಲ್ಲ. ಹಾ.
ಹೌದಿಲ್ಲ?
ಗಿಡಕ್ಕೂ ಬಂದಿಲ್ಲ.
ಗಿಡಕ್ಕೆ ಯಾಕೆ ಸೋರದಂತ ಅದನ್ನು ಹೊರಗಿಟ್ಟಿಲ್ಲ, ನೀರಿಗೆ ಸೋರದಂತ ಅದನ್ನು ಕೈಯಾಕಿಟ್ಟಿಲ್ಲ, ಭೂಮಿ ಸೋರದಂತ ಇದನ್ನು ತೆಗೆದು ಹೋಗೋದಿಲ್ಲ.
ಹಾ ಹಾ. ಇಟ್ಟಿಲ್ಲ. ಹಾ ಹಾ.
ಹೌದಿಲ್ಲ?
ನನಗೂ ಹೋಗೋದಿಲ್ಲ.
ನಿನಗೂ ಸೋರೈತಿ.
ಹಾ.
ತಿಂಗಳದಾಗ 3 ದಿನ ಸೋರ್ತತಿ, 5 ದಿನ ಸೋರ್ತತಿ.
5 ದಿವಸ. ಹಾ.
5 ದಿನ ನೀ ಹನುಮಪ್ಪನ ಗುಡಿಗೆ ಬರುವಂಗಿಲ್ಲ,
ಬರಂಗಿಲ್ಲ.
ಹೊರಗ ಇರುದು.
ಹೌದು.
ಹೌದಲ್ಲ?
ಹಾ.
ನನಗೂ ಸೋರೈತಿ.
ಹಾ.
ಹಿಂಗ ತಿಂಗಳದಾಗ 5 ದಿನ ಸೋರೈತಿ.
ಹಾ.
ನನಗೆ 12 ತಿಂಗಳು 12 ತಾಸು ಸೋರೈತಿ.
ಹೌದು.
ನನಗೆ ಒಳಗೆ ಹೋಗಕ್ ಪರವಾನಗಿ ನನಗ್ ಗೋಮಿಲ್ಲ.
ಆಯ್ತಲ್ಲ. ಹೌದೌದು.
ಹೌದಿಲ್ಲ?
ಹಾ.
ನಿನಗೆ ಯಾಕೆ ಗೋಮ್ ಬಂದತಿ? ಏನ್ ಕಾರಣಕ್ಕೆ ನಿನ್ ಗುಡಿ ಒಳಗೆ ಬಿಡುದಿಲ್ಲ? ನಾನು ಬಿಡ್ತಾರೆ ಗುಡಿ ಒಳಗ.
ಹೌದು.
ಹೌದಿಲ್ಲ?
ಹಾ.
ನಾ ಹೋಗಾಕ್ ಪರವಾನಗಿ, ನೀ ಗುಡಿ ಒಳಗೆ ಹೋಗ್ಬಾರ ಅಂತೇಳಿ ಗುಡಿ ಒಳಗ ಗುಡಿ ಮುಂದೆ ಹೊರಗೆ ಪಾದಗಟ್ಟಿ ಕಟ್ಟ್ಯಾರ
ಹೌದು. ಹೌದು. ಹಾ ಹಾ.
ಹಾ, ಹಂಗಲ್ರಿ, 5 ಲಕ್ಷ ರೂಪಾಯಿ ಕುಡಿ ಇದ್ರ ಕಡಿಕ್ 500 ರೂಪಾಯಿ ತರ ಪಾದಗಟ್ಟಿ ಹೊರಗಿಟ್ಟಿರ್ತಾರ ಇವ್ರ ಸಂಬಂಧ.
ಒಂದ್ ತಿಂಗಳ. ಹಾ ಹಾ, ಯಾಕೆ ಇಟ್ಟಿರ್ತಾರೋ? ಹಾ ಹಾ, ಇದು ನೇಮಿನ ಗಡಿಗೆಲ್ಲ ಏನು ಬಗಲದಾಗ ಕೆಲ್ಸ ತಿಳ್ಕೊಂಡ 5 ದಿನ.
ಹೌದಾ? ಪಾದಗಟ್ಟಿ.
ಮುಟ್ಟಿ ತಗ ಬರುದಿಲ್ಲ.
ಇತ್ತಾಗ ಹೊಳೆ ಬರ್ದ.
ಹೌದು.
ನನಗ ಹಂಗಿಲ್ಲ.
ಹಾ.
ಸೋರದ ಬಿಟ್ಟು ಕವಲ್ ಹೇಳ್ದಂಗ ಹರಿವಾದಾಕ ನಂದ. ಯಾಕೆ ಹುಡಿ ಒಳಗೆ ಹೋಗಕ್ ಪರವಂತ.
ಹೌದೌದು. ಹಾ ಹಾ.
ಹಾ
ದುಷ್ಟ ದುಶಾಸನ ದ್ರೌಪದಿ ಶಿರೀಷ್ ಹೇಳುವಾಗ
ಹಾ
ಹಾ.
ಐದು ಮಂದಿ ಗಂಡುಗಳಿದ್ರು, ಯಾಕ ಕಾಪಾಡಿಲ್ಲೋ ಅಂತ ಕೇಳ್ತಾಳಾಕಿ.
ಹಾ ಹಾ. ಆಕೆ ಒಂದು ಅಹಂಕಾರ ಇತ್ತಲ್ಲಿ.
ಅಹಂಕಾರ ಬರೀ ಅಹಂಕಾರ ಅಲ್ಲಿ.
ಗರ್ವ ಬಂದಿತ್ತ. ಪರಮಾತ್ಮ ಹೇಳ್ತಾನ, ಗರ್ವ ಎಲ್ಲಿ ಬರ್ತೈತೆ ಅಲ್ಲೇ ಮುರಿಬೇಕಂತ ನಾವು.
ನೋಡು, ಧ್ರುವಾಸ ಮುನಿಗಳು ನದಿಯಾಗ ಸ್ನಾನ ಮಾಡಕ್ ಕುಂತಿದ್ರು.
ಹಾ ಹಾ. ಹೌದಾ?
ಅವ್ರಷ್ಟಿಗೆ ಅವ್ರು ಕುಂತಿದ್ರು ಸ್ನಾನ ಮಾಡಾಕ.
ಹಾ ಹಾ.
ಈಕಿ ದ್ರೌಪದ ಹೋಗಿದ್ಲಲ್ಲಿ ಅವ್ರ ಆಶೀರ್ವಾದ ಪಡ್ಯಾಕ.
ಎಲ್ಲಿಗೆ? ನದಿಗೆ ಆಶೀರ್ವಾದ ಪಡ್ಯಾಕ ನದಿಗೆ.
ಹಾ ಹಾ.
ಹಾ.
ಯಾರ ನದಿ ಒಳಗ ಗಂಡ್ಮಕ್ಳ ಜಳಕ ಮಾಡಾಕತ್ರಿ ಹೆಣ್ಮಕ್ಳು ಹೋಗಾರನ?
ನಾವು ಬಸ್ಸೆಲ್ಲ ಜಳಕ ಕೂತೀವಿ, ನಮ್ಮ ಹೆಣ್ಮಕ್ಳು ಒಳಗೆ ಬರೋದಿಲ್ಲ.
ಹಾ.
ನಾವು ಜಳಕ ಬರ್ಮಟ್ಟ ಜಳಕ.
ಮತ್ ಈಕ್ಯಾಕ ಆದ್ಲಲ್ಲಿ?
ಈಕೆ ಪಾಪ ಹೆಚ್ಚಾಗಿತ್ತು.
ಹಾ ಹಾ.
ಈಕೆಗೆ ಪಾಪ ತುಂಬಿತ್ತ.
ಹೌದು.
ಅವ್ನ ಪಾಪ ದರ್ಶನ ಮಾಡ್ಕೊಂಡು ಈಕೆ ಪಾಪ ಕಳ್ಕೊಬೇಕಂತ ನದಿಗೆ ಹೋಗಿದ್ದಳು ಈಕೆ.
ದಂಡಿ ಕುಂತ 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 ಧ್ರುವಾಸ ಮುನಿಗಳು ಹೊರಕಡೆಯಾಕ ಬರಲಿಲ್ಲ ಅವರು.
ಬರ್ಲಿಲ್ಲ.
ಯಾಕಂದ್ರ ಅವ್ರ ಕೈಪ ಹರ್ಕೊಂಡು ಹೋಗಿತ್ತೆ.
ಸೆಳವಿಗೆ ಹರ್ಕೊಂಡು ಹೋಗಿತ್ತು. ಅವ್ರು ಬತ್ತಲೇ ಇದ್ರು ಅವ್ರು.
ಹಾ ಹಾ.
ಹಾ.
ಗುರುಗಳು ನಿಮ್ಮ ಆಶೀರ್ವಾದ ತಗೋದು ಬಂದ್ರು, ಗುರುಗಳು ನೀರು ಬಿಟ್ಟು ಕಡ್ಯಾಕ ಬರೀ ಅಂದ್ಲಾಕಿ ದ್ರೌಪದಿ.
ಅವ್ರು ಹೇಳಿದ್ರು, ಎಲ್ಲ ಇದನ್ ಬಿಟ್ಟು ಏನಿದ್ರು, ಯವ್ವ ನಾವು ಹೊರಗೆ ಬರೋ ಪರಿಸ್ಥಿತಿ ಆಗಿಲ್ಲ, ನಮ್ಮ ಮಕ್ಕಳ ಕೈಪ ಸೆಳವಿಗೆ ಹರ್ಕೊಂಡು ಹೋಗೈತಿ, ಎತ್ ಬಂದ್ರೆ ಮರ್ಯಾದೆ ಪ್ರಶ್ನೆ ಐತಿ, ತಾಯಿ ಇನ್ನೊಮ್ಮೆ ಬಂದು ಭೇಟಿ ಹಾಕಿ ಹೋಗ್ರಿ ಅಂತ ನಾವು.
ಹಾ ಹಾ. ಇಲ್ಲ. ಹೋಗೈತಿ. ಹೌದ.
ಹಂಗ ಹೋಗೋದಿಲ್ಲ ನಾನು, ನೀವು ಭೇಟಿಯಾಗಿ ನೀವು ಪಾದ ಪಡ್ಕೊಂಡು ನಾವು ಹೋಗಾಕೆ ಅಂತ ತಿಳ್ಕೊಂಡು ಏನ್ ಮಾಡಿದ್ರು, ಹುಟ್ಟಂತ ಶಾಲ್ ಹರಿದ ಅವ್ನು ಕೈಪ ಬಿಟ್ಟಿ, ಆ ಕೈಪ ತಗೊಂಡ್ ಹಚ್ಕೊಂಡ್ ಹೊರಗೆ ಬಂದಾಗ ಅವ್ನು ಪಾದ ನಮಸ್ಕಾರ ಮಾಡಿ ಹೋಗಿ.
ಹೋಗ್ರಂತಂದವ. ಹಾ ಹಾ. ಸೀರೆ ಶರ್ ಹರ್ಕೊಟ್ಟೆ ಅಲ್ಲಿ. ಹಾ ಹಾ. ಬಿಟ್ಟಿ. ಹೋಗಿ.
ಹೌದಲ್ಲ?
ಆಗೇನಂದ್ರ ಅವ್ರು, ಒಂದಾನೊಂದು ಕಾಲದಾಗ ನಿನಗಂತ ಘಟನಾ ಬರ್ತೈತಿ, ನೀ ನನಗೊಂದು ಚೋಟು ಕೊಟ್ಟಿ, ನಿನಗೊಂದು ಮುಂದೊಂದು ಕೋಟಿ ಕೊಡ್ತಂದ ನಾವು.
ಏನಂದ್ರು? ಹಾ ಹಾ. ಹಾ, ನಿನಗೊಂದು ಕೋಟಿ ಕೊಡ್ತೀನಂತ ಆಶೀರ್ವಾದ ಮಾಡಿದ್ರ.
ಅದು ಕೊಟ್ಟ ಹೊಸನ ಐತಲ್ಲಿ ಮಳವ್ರ ಮಳ.
ಹಾ ಹಾ. ಹೇಳ್ತಾಳಕಿ ನಿನಗೆ ಸೋಡ್ಚೀಟಿ ಅಂತ.
ಹಾ ಹಾ.
ಈಕಿ ಸೋಡ್ಚಿನ ಕ್ವಶನ್ ಹಾಕಿರಿ ಊರಾಗ.
ಹೌದೌದು. ಹಾ ಹಾ.
ಹೌದು.
ಹೌದು.
ಸೆರಗಳಿದ್ರೆ ಅದಕ್ಕೆ ಬರ್ತತ್ತ ಬಾಳ ಆಕತಿ, ಮನುಷ್ಯ ಚಲೋ ಆಕತಿ.
ಶರಗ ಕೋಟ್ನ್ಯಾಗ ಹೋಗ್ತಾರು.
ಕೋರ್ಟ್ನ್ಯಾಗ ಬಿಡುಗಡೆ, ಗಂಡ ಹೆಂಡತಿ ಬಿಡುಗಡೆ ಆಗ ಮುಂದ.
ಹೌದ.
ಹೌದಲ್ಲ?
ಹಾ.
ಯಾಕೆ ಬಿಡುಗಡೆ ಇತ್ತು ಡ್ರಾಗರ್ಸ್ ಅಂತಾರ.
ಹೌದು.
ಅವಾಗ ಏನ್ ಮಾಡ್ತಾರೋ, ಆ ಕಾಗದ ಮಾಡಿ ಸಹಿ ಮಾಡಿಸ್ಕೊಂಡು ಇಕ್ಕಿ ಸಂಘ ನನಗಿಲ್ಲ, ನನ್ನ ಸಂಘ ನಿನಗಿಲ್ಲ ಅಂತ ಬಾರದ ಒಡಮಳ ತಗತ್ತಾರ.
ಹಾ. ಹೌದು. ಹಾ ಹಾ.
ಒಡಮಳ ಹಿಂದ ಸೆರಗಾದ ಸೀರೆ ಕೈ ಬಿಟ್ಬಿಡ್ತಾರ.
ಹೌದು.
ಈಕಿ ಸೆರಗ ಹರಿದ್ ಬಿಟ್ಟು ಅಂತ ಹೇಳಿ ಈಕಿ ಸಂಘ ಹಾಕಿದಿಲ್ಲ, ಅವ್ರ ಸಂಘ ಇಕ್ಕಿದಿಲ್ಲ.
ಹೌದೌದು. ಹೌದು.
ಹೌದಿಲ್ಲ?
ಹಾ ಹಾ.
ಅವ ಸೆರಗ ಏನಾದ ರಾಂಡಿ ಆಗ್ಲಾಕಿ ಮುಂದೆ ಆಗೋದಿಲ್ಲ, ಗಂಡುಳಾಕಿ ಆಗೋದಿಲ್ಲ.
ಏನಕ್ಕ? ಮತ್ ಹೇಳ್ತಾ ಏನಲ್ಲ ಕೇಳಿ.
ಹಾ ಹಾ, ರಾಂಡಿ ಆದು ಹೇಳ್ತಾಳ, ಪರಮಾತ್ಮ ವಾಸುದೇವ ದೇವಕಿ ಸುತ,
ಹಾ ಹಾ. ಹಾ ಹಾ.
ವಾಸುದೇವಕಿ ಮಗ ನಮ್ಮ ಅವನ ಮಗನ ಅಂತ ಅಂದ ಅಂದಂತ.
ಹೌದೌದು. ಹಾ ಹಾ.
ವಾಸು ಅಂದ್ರೆ ಯಾರು? ಹೊಸಗೇರಿ ವಾಸು ಅಂದ್ರೆ ಯಾರು? ಹುಚ್ಚಿ ಹೆಣ್ಣು ಗಂಡು.
ಹಾ ಹಾ. ಗಂಡ.
ವಾಸು ಅಂದ್ರೆ ನಮ್ಮ ಅಪ್ಪ, ದೇವಕಿ ಅಂದ್ರೆ ನಿಮ್ಮವ್ವ.
ನಿಮ್ಮವ್ವ.
ವಾಸು ದೇವಕಿ ದೇವಕಿ ಸುತ ಅಂತ ನನ್ನ ಮೊದಲ ನಮ್ಮ ಅಪ್ಪನ ಹೆಸರು ತಗೊಂಡ.
ಏನ ಹೆಸರು ಕೃಷ್ಣನಾಥ.
ಹಾ, ಅಯ್ಯೋ ನಿನ್ನ
ನೋಡ್ರಿ, ನಿಮ್ಮ ಪರಿಚಯ ಸಂಬಂಧ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಪದ್ಯ ಹೆಂಗ್ ಕೇಳ್ತತಿ?
ಹೌದು ಹೌದು.
ಶಿವನ ಹಣಿಯದಿಂದ ರುದ್ರ ಹುಟ್ಟಿದನು, ಆ ವಿಷ್ಣುವಾದ ಭುಜದಿಂದ ಪಾರ. ಹೌದು, ವಿಷ್ಣು.